ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOG ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ದಿನ ನಾವು ನಿಮಿಷಾಂಬ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅಳಿಯ ಮಗಳು, ನನ್ನ ಮಗ, ನಾನು, ನಮ್ಮ ತಂಗಿ, ಮೂರು ಜನ, ಇಷ್ಟು ಜನನೂ ಹೋಗ್ತಾ ಇದ್ದೀವಿ. ಅಳಿಯೋರ್ ಕಾರಲ್ಲಿ ಮೊಮ್ಮಕ್ಕಳು ಕೂಡ. ಇದು ಮಂಡ್ಯದಿಂದ ನಿಮಿಷಾಂಬಕ್ಕೆ ಹೋಗ್ತಾ ಇರೋದು. ವಾತಾವರಣ ಮಳೆ ಬರೋಗಿತ್ತು, ತುಂಬಾ ಚೆನ್ನಾಗಿತ್ತು. ಶುಕ್ರವಾರ ಬೇರೆ ಹೊರಟಿದ್ವಿ ನಾವು. ಇಲ್ಲಿ ರಶ್ ಇರುತ್ತೇನೋ, ಏನಪ್ಪ ಮಾಡೋದು, ಕ್ಯೂ ಜಾಸ್ತಿ ಇರುತ್ತೇನೋ ಅಂದ್ಕೊಂಡು ಹೋದ್ವಿ. ಇವಳು ಮೊಮ್ಮಗಳು, ದೊಡ್ಡೋಳು. ರಶ್ ಇರುತ್ತೆ ಅಂದ್ಕೊಂಡು ಹೋದ್ವಿ. ನೋಡೋಣ ಎಷ್ಟಿರುತ್ತೋ ಏನೋ. ಮತ್ತು ಇವಳು ಚಿಕ್ಕ ಮೊಮ್ಮಗಳು. ಮಕ್ಳುಗಳು ಸ್ವಲ್ಪ ಗಲಾಟೆ ಮಾಡ್ತಾವ್ರೆ ವಿಡಿಯೋ ಮಾತಾಡ್ಬೇಕಾದ್ರೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇವಳು ಚಿಕ್ಕವಳು, ಊರ್ವಿ ಅಂದ್ಬಿಟ್ಟು ಅವಳು ನೋಡ್ರಿ ಯಾವ ರೀತಿ ಆ್ಯಕ್ಷನ್ ಮಾಡ್ತಾಳೆ. ನಾನು ಇಲ್ಲಿ ಮಾತಾಡ್ಸಿದ್ರೆ ನನಗೆ ಇರುತ್ತೆ ಆ್ಯಕ್ಷನ್ ಮಾಡಿ ನನಗೆ ತೋರಿಸ್ತಾವಳು ಆಡ್ಕೊಂಡು. ಬಂದ್ವಿ ಇವಾಗ ನಿಮಿಷಾಂಬ ಟೆಂಪಲ್ ಹತ್ರ. ಏನು ಅಷ್ಟು ಚೆನ್ನಾಗಿರಲಿಲ್ಲ, ಮಳೆ ಸಣ್ಣಗೆ ಹನೀತಾ ಇತ್ತು, ಸಖತ್ತಾಗಿತ್ತು ನಿಜವಾಗ್ಲೂ ವಾತಾವರಣ ಸ್ನೇಹಿತರೆ. ನೀವು ಯಾರನ್ನ ಹತ್ರದವ್ರು ಇದ್ದರೆ ಒಂದು ಸತಿ ಬಂದು ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಳಗಡೆ ವಿಡಿಯೋ ಎಲ್ಲ ಅಲೋ ಇಲ್ಲ. ನನಗೆ ಫಸ್ಟ್ ಗೊತ್ತಿರಲಿಲ್ಲ, ನಾನು ಹಂಗೂ ವಿಡಿಯೋ ಆನ್ ಮಾಡಿಬಿಟ್ಟಿದ್ದೆ. ಅವ್ರು ಆಫ್ ಮಾಡಮ್ಮ ಆಫ್ ಮಾಡಮ್ಮ ಅಂತ ಅಂದ್ಬಿಟ್ಟು ಅಂದರು. ಸರಿ ಅಂದ್ಬಿಟ್ಟು ಬೇರೆ ಅಕ್ಕಪಕ್ಕ ಇದೆ, ಆಂಜನೇಯ ಸ್ವಾಮಿ ಇದ್ದಾರೆ ಮತ್ತು ಸೂರ್ಯನಾರಾಯಣ ಸ್ವಾಮಿ ಇದ್ದಾರೆ, ಅವ್ರದ್ದು ವಿಡಿಯೋ ಅಂದರೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇನೆ. ನಿಮಿಷಾಂಬ ಅವ್ರದ್ದು ತೊಗೊಳಕ್ಕಾಗಲಿಲ್ಲ. ಕ್ಯೂ ಏನು ಜಾಸ್ತಿ ಇರಲಿಲ್ಲ ಸ್ನೇಹಿತರೆ. ನಾನು ಜಾಸ್ತಿ ಕ್ಯೂ ಇರುತ್ತೆ ಏನಪ್ಪ ಮಾಡೋದು, ಶುಕ್ರವಾರ ಬೇರೆ ಹೊರಟಿದ್ವಿ, ಮಕ್ಕಳು ಕರ್ಕೊಂಡು ಮಳೆ ಅಂದ್ಕೊಂಡು ಹೋದ್ವಿ. ಸುಮಾರಾಗಿತ್ತು ನೋಡಿ ನಿಮಿಷಾಂಬ ತಾಯಿ. ದೂರದಿಂದ ವಿಡಿಯೋ ಮಾಡಿದೆ, ಅಷ್ಟರಲ್ಲಿ ಅವರು ವಿಡಿಯೋ ಮಾಡಬಾರ್ದು, ಆಫ್ ಮಾಡಿ ಆಫ್ ಮಾಡಿ ಅಂತ ರೇಗ್ಬಿಟ್ರು. ಮತ್ತೆ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ ನಾನು. ಹಂಗೊಂದು ಸ್ವಲ್ಪ ದೇವ್ರು ಕಾಣುತ್ತೆ ನಿಮಗೆ ಅಂತ ಅಂದ್ಕೊಂಡೆ. ದಯವಿಟ್ಟು ಯಾರಾನ ದೇವ್ರು ಸರಿಯಾಗಿ ಕಾಣಿಸಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ಅವ್ರು ಯಾರೋ ಸ್ವಲ್ಪ ಅಡ್ಡ ನಿಂತಿದ್ದಾರೆ ನೋಡಿ, ಸ್ವಲ್ಪ ಕಾಣ್ತಾ ಇದೆ ಅಮ್ಮನವನ್ನು. ಇದು ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನ ಪಕ್ಕದ್ದು, ಅಲ್ಲೇ ನಿಮಿಷಾಂಬ ಹತ್ರನೇ ಇದೆಯಲ್ಲ, ಆ ವರಣದಲ್ಲೇ ಇದೆ ಇದು. ಇದು ಗಣಪತಿಯವರು ಹಿಂದೆಗಡೆ ಇದ್ದಾರೆ. ನಿಮಿಷಾಂಬ ತಾಯಿ ದೇವಸ್ಥಾನ ಇದೆಯಲ್ಲ, ಅದ್ರ ಹಿಂಭಾಗ ಇದೆ ನಿಮಿಷಾಂಬ ತಾಯಿದು ಫೋಟೋ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಸುತ್ತಲೂ ಸುತ್ತಲೂ ವಿಡಿಯೋ ಮಾಡ್ಬೋದು, ಬಟ್ ಗರ್ಭಗುಡಿ ಅಮ್ಮನವ್ರನ್ನ ವಿಡಿಯೋ ಮಾಡೋಂಗಿಲ್ಲ. ಆ ಗರ್ಭಗುಡಿಲಿ ಮೂರು ದೇವರಿದ್ದಾರೆ, ಅವ್ರು ಮೂರು ಜನದ್ದು ವಿಡಿಯೋ ಮಾಡೋಂಗಿಲ್ಲ ಆ ಥರ. ನೋಡಿ ಸಣ್ಣಗೆ ಹನಿ ಬೀಳ್ತಾ ಇದೆ, ಇಲ್ಲೇನೋ ಬರ್ತಿದ್ರು. ನಂತರ ಇಲ್ಲಿ ಸಣ್ಣದೊಂದು ವಿಗ್ರಹ ಇತ್ತು. ಇದು ಆಂಜನೇಯ ಸ್ವಾಮಿ, ನಿಂತಿರೋದು ಆಂಜನೇಯ ಸ್ವಾಮಿ ಇದೆ ಇದು. ಇದನ್ನು ತುಂಬಾ ಚೆನ್ನಾಗಿತ್ತು. ಜನ ಇದ್ದರು, ಸುಮಾರಾಗಿದ್ದರು ಸ್ನೇಹಿತರೆ. ಈಚೆ ಏನಾರು ತೊಗೊಳ್ಳೋಣ ಅಂದ್ಕೊಂಡು ಮಳೆ ಸ್ಟಾರ್ಟ್ ಆಗ್ಬಿಡ್ತು, ಏನೋ ತೊಗೊಳಕ್ಕಾಗಲಿಲ್ಲ. ಹಂಗೂ ಹೊಳೆ ಹತ್ರ ಹೋಗೋಣ ಅಂದ್ಕೊಂಡ್ವಿ, ಅಲ್ಲೂ ಮಳೆ ಹನೀತಾ ಇತ್ತು. ಕೆಲವರೆಲ್ಲ ಸ್ನಾನ ಮಾಡ್ತಾಯಿದ್ರು. ನೀರೇನು ಅಷ್ಟಿರಲಿಲ್ಲ ಸ್ನೇಹಿತರೆ, ಸುಮಾರಾಗಿದೆ ನೀರು ಈ ಸತಿ. ಮಳೆ ಸ್ವಲ್ಪ ಕಮ್ಮಿ ಇರೋದ್ರಿಂದ ಒಂದೊಂದು ಸತಿ ಆ ಕಲ್ಲು ಫಸ್ಟ್ನೇ ಕಲ್ಲವರೆಗೂ ಬಂದ್ಬಿಡ್ತಿತ್ತು ನೀರು. ನಾವು ಯಾವಾಗಲೂ ಹೋಗ್ತಾ ಇರ್ತೀವಿ ನಿಮಿಷಾಂಬ ಟೆಂಪಲ್ಗೆ. ತುಂಬ ಸತ್ಯವಾಗಿರೋ ದೇವರು ಸ್ನೇಹಿತರೆ ನಿಜವಾಗ್ಲೂ ನಾನು ನಿಮಿಷಾಂಬ ತಾಯಿ. ನೀವೆಲ್ಲ ಸುಮಾರು ಜನ ನೋಡಿರ್ತೀರ ಅಂತ ಅಂದ್ಕೊತೀನಿ. ಯಾರು ನೋಡಿಲ್ದವ್ರಿದ್ದರೆ ಇದು ಮಂಡ್ಯ ಶ್ರೀರಂಗಪಟ್ಟಣ ಹತ್ರ ಇದೆ. ಫ್ರೀ ಆಗಿರೋರು ಬಂದು ಒಂದು ಸತಿ ದೇವಸ್ಥಾನ ನೋಡಿ ಅಮ್ಮನವ್ರನ್ನ ದರ್ಶನ ಮಾಡ್ಕೊಳ್ಳಿ. ಪ್ರತಿದಿನ ಇರುತ್ತೆ ಇಲ್ಲಿ ಅನ್ನಪ್ರಸಾದ ಕೂಡ ಇರುತ್ತಂತೆ ಸ್ನೇಹಿತರೆ. ನಾವು ಹೋಗೋಷ್ಟರಲ್ಲಿ ಕ್ಲೋಸ್ ಆಗಿತ್ತು. ನೋಡಿ ನಾನು ನಿಮ್ಗೆ ನೀರು ತೋರಿಸ್ತೇನೆ, ಎಷ್ಟು ಕೆಳಮಟ್ಟದಲ್ಲಿ ನೀರಿದೆ. ಜಾಸ್ತಿ ಮಳೆ ಆಗಿಲ್ಲ ಸ್ನೇಹಿತರೆ ಈ ಸತಿ ಈ ಕಡೆ ಎಲ್ಲನೂ. ವಾತಾವರಣ ಮಾತ್ರ ಚೆನ್ನಾಗಿತ್ತು, ಸಣ್ಣಗೆ ಮಳೆ ಏನೈತಿತ್ತು, ಓಡಾಡಿಕೊಂಡು ಆರಾಮಾಗಿ ಫ್ರೀಯಾಗಿರ್ಬೋದು, ಆ ಥರ ಇತ್ತು ವಾತಾವರಣ. ಇಲ್ಲಿ ಅಮ್ಮನವ್ರದ್ದು ದೂರದಿಂದ ದೇವಸ್ಥಾನ ತೋರಿಸ್ತಾ ಇದ್ದೀನಿ ನಿಮಗೆ.
ನೋಡಿ ಸುತ್ತಲೂ ಯಾವ ರೀತಿ ಇದೆ ವಾತಾವರಣ. ಅಲ್ಲೊಂದು ಬ್ರಿಡ್ಜ್ ಪಾಸ್ ಆಗುತ್ತೆ, ಅದೂ ಅಲ್ಲಿ ಬಸ್ಸು ಕಾರೆಲ್ಲ ಅದ್ರ ಮೇಲೆ ಹೋಗೋದು, ಅದು ಬ್ರಿಡ್ಜ್ ಮೇಲೇ. ಮಳೆ ಬರ್ತಿರೋದ್ರಿಂದ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ, ಸ್ವಲ್ಪ ಬ್ಲರ್ ಬ್ಲರ್ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಶುಕ್ರವಾರ ಇರೋದ್ರಿಂದ ಏನು ಅಷ್ಟೊಂದು ಜನ ಇರಲಿಲ್ಲ ಈ ಸತಿ. ಅಮಾವಾಸ್ಯೆ ಹುಣ್ಣಿಮೆಲೂ ಕೂಡ ವಿಶೇಷ ಪೂಜೆ ಇರುತ್ತಂತೆ ಸ್ನೇಹಿತರೆ ಇಲ್ಲಿ, ಹಾಗಂದರು. ಮತ್ತು ಪ್ರತಿ ಹುಣ್ಣಿಮೆಲೂ ಇಲ್ಲಿ ಕಾವೇರಿಗೆ ಪೂಜೆ ಮಾಡ್ತಾರೆ. ಕಾವೇರಿ ತಾಯಿ ಇದ್ದಾರಲ್ಲ, ಅವ್ರಿಗೆ ಪೂಜೆ ಮಾಡ್ತಾರೆ. ಪ್ರತಿ ಹುಣ್ಣಿಮೆಲೂ ಮಾಡ್ತಾರೆ. ಒಂದು ಹುಣ್ಣಿಮೆಲಿ ನಾವು ಬಂದಿದ್ವಿ, ಸಿಕ್ಕಿದ್ವಿ. ಕಾವೇರಿ ಆರತಿ ಅಂದ್ಬಿಟ್ಟು ಮಾಡ್ತಾರೆ, ನೈಟಲ್ಲಿ ಮಾಡ್ತಾರೆ. ನೋಡಿ ಯಾವ ರೀತಿ ಇದೆ ವಾತಾವರಣ ಸುತ್ತಲೂ. ಇದು ನಿಮಿಷಾಂಬ ತಾಯಿಯವ್ರದ್ದು ಗೋಪುರ. ಗೋಪುರ ಈಚೆಯಿಂದ ವಿಡಿಯೋ ಮಾಡ್ಬೋದು, ಒಳಗಡೆ ವಿಡಿಯೋ ಮಾಡ್ಲಿಕ್ಕೆ ಬಿಡಲಿಲ್ಲ. ನನ್ನ ಮಗ ಮುಂದೆ ಹೋಗ್ತಾನೆ, ವಿಡಿಯೋ ಮಾಡು ಅಂದರೆ ನೀನೇ ಮಾಡ್ಕೊ ಬಾರಮ್ಮ, ಮಳೆ ಬರ್ತಾಯಿದೆ ಅಂತ ಹೋಗ್ತಾ ಇದ್ದಾನೆ ಮುಂದೆ ಅವನು. ಇದು ನಿಮಿಷಾಂಬ ತಾಯಿದು ಗರ್ಭಗುಡಿ ಗೋಪುರ ಇದು. ಇಲ್ಲಿ ಹಳ್ಳಿಗಳ ಕಡೆಯಿಂದ ಇವಾಗ ಅವ್ರು ಬೆಳೆದಿರ್ತಾರಲ್ಲ ಸ್ನೇಹಿತರೆ ಪದಾರ್ಥಗಳು, ಒಂದು ಪರಂಗಿ ಹಣ್ಣಾಗಲಿ ಅಥವಾ ಎಳ್ಳಿಕಾಯಿ ಈ ಥರದ್ದೆಲ್ಲ ತಂದು ಇಲ್ಲಿ ಮಾರ್ತಿರ್ತಾರೆ ಹಳ್ಳಿಯವರು. ಹುಣಸೆಹಣ್ಣು ಎಲ್ಲ ಸಿಗುತ್ತೆ ಇಲ್ಲಿ. ಮತ್ತು ಸೀಬೆಹಣ್ಣು ಈ ಅಕ್ಕಪಕ್ಕ ಹಳ್ಳಿಯವ್ರು ಯಾರೇ ಮಾರಿದ್ರು ಇಲ್ಲಿ ತಂದು ಮಾರ್ತಿರ್ತಾರೆ. ಮಾಮೂಲಿ ಕಮ್ಮಿ ಪ್ರೈಸ್ಗೆ ಸಿಗುತ್ತೆ, ಅವ್ರಿಗೂ ಒಂದು ವ್ಯಾಪಾರ ಆದಂಗೆ ಆಗುತ್ತೆ. ನಾವೆಲ್ಲ ಮುಗಿಸ್ಕೊಂಡು ಇವಾಗ ಮುಂದಕ್ಕೆ ಹೊರಟ್ವಿ. ನೋಡಿ ಮಳೆ ಯಾವ ರೀತಿ ಬರ್ತಾಯಿದೆ, ಎಷ್ಟು ಚೆನ್ನಾಗಿದೆ ವಾತಾವರಣ ಅಂತ ಹೇಳ್ಬಿಟ್ಟು. ಇದು ನಿಮಿಷಾಂಬೆಯಿಂದನೇ ಹೋಗ್ತಾ ಇರೋದು ನಾವಿವಾಗ. ನೆಕ್ಸ್ಟು ನಾವು ಮುಂದೆ ಮೈಸೂರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ, KRSಗೆ. ಇಲ್ಲೆಲ್ಲೋ KRSಗಿನ್ನ ಈಚೆ, ಮೈಸೂರಿಂದ ಈಚೆಗೆ ಎಲ್ಲೋ ಕಾರ್ದೊಂದು ಶೋರೂಮ್ ಇದೆ ಅಂದರು, ಗೊತ್ತಿಲ್ಲ, ನೋಡಬೇಕು. ದಯವಿಟ್ಟು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಪ್ಲೀಸ್ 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 ವಿಡಿಯೋ ನೋಡಿ. Thank you for watching.